ನಮಸ್ತೆ ಬಂಧುಗಳೇ, Samskriti on T V YouTube channel ವತಿಯಿಂದ ರಂಜಿತ್ ಕಾಂತರಾಜ್ ಮಾಡುವ ನಮಸ್ಕಾರಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಹೊಸಕೋಟೆ ಅಯ್ಯಪ್ಪ ಟೆಂಪಲ್ಗೆ ನಾವು ಇವತ್ತು ಬಂದಿದ್ದೇವೆ. ಒಳಗಡೆ ಹೋಗೋಣ. ಇವತ್ತು ಅಯ್ಯಪ್ಪ ಭಕ್ತಾದಿಗಳು ಮತ್ತು ಸ್ವಾಮೀಜಿಗಳಿಂದ ಗುರೂಜಿಗಳಿಂದ ಏನೆಲ್ಲ ಆಚಾರ ವಿಚಾರಗಳನ್ನು ಮಾಡ್ತಾರೆ, ಅಯ್ಯಪ್ಪ ಟೆಂಪಲ್ ವಿವರಣೆಯನ್ನು ಅವರ ಒಂದು ವಿಚಾರವನ್ನು ತಿಳಿಸ್ತಾರೆ. ಹೋಗೋಣ ಬನ್ನಿ. ನಾಗರಾಜ ಸ್ವಾಮಿ ನಮಸ್ಕಾರ.
ನಮಸ್ತೆ.
ಸ್ವಾಮಿ, ದೇವಸ್ಥಾನದ ಬಗ್ಗೆ ಏನು ಹೇಳ್ತೀರಾ? ಯಾವ ವಿಚಾರದ ಬಗ್ಗೆ ವಿಚಾರ ಅಂದರೆ ದೇವಸ್ಥಾನ ಎಷ್ಟು ವರ್ಷಗಳ ಹಿಂದೆ ಸ್ಥಾಪನೆ ಆಯಿತು, ಅದ್ರ ಬಗ್ಗೆ ಏನು ಹೇಳ್ತೀರಾ ಸ್ವಾಮಿ?
ಸ್ವಾಮಿ ಶರಣಮಯ್ಯಪ್ಪ. ಈ ದೇವಸ್ಥಾನ ಆಗೋಕ್ಕೆ ಹಿನ್ನೆಲೆ ಇದೆ ಸ್ವಾಮಿ.
ಹೇಳಿ ಸ್ವಾಮಿ.
ಆದರೆ ಸುಮಾರು ವರ್ಷಗಳಿಂದ ನಮ್ಮ ಗುರುಗಳಾದಂಥವರು ಹಿಂದೆ ಒಂದು ಗುಡಿಸ್ಲು ಹಾಕ್ಕೊಂಡು ಒಂದು ಐದು ವರ್ಷ
ಅಂದರೆ ಐದು ವರ್ಷದ ಕಾಲ ಅದು ದೇವಸ್ಥಾನದ ಒಂದು
ಇಲ್ಲಿ ನಲವತ್ತು ದಿನ ನಲವತ್ತು ದಿನ ವ್ರತ ಮಾಡಿ ಶಬರಿಮಲೆ ಯಾತ್ರೆ ಮಾಡ್ತಾಯಿದ್ರು ಗುರುಗಳು, ನಮ್ಮ ಗುರುಗಳು ಹಿಂದೆ ಹಿಂದೆ ಆಗ ಅಯ್ಯಪ್ಪ ಸ್ವಾಮಿ ಅಂದರೆ ಯಾರಿಗೂ ಏನೂ ಗೊತ್ತಿರಲಿಲ್ಲ.
ಹಿಂದೆ, ಅಂದರೆ ಸುಮಾರು ವರ್ಷಗಳ ಹಿಂದೆ.
ಅವರು ಸ್ಥಾಪನೆ ಮಾಡಿದ್ದು ಈಗ ತುಂಬ ಬೆಳವಣಿಗೆ ಆಗಿ ಬೆಳೆದು ಮುಂದೆ ಹೋಗ್ತಾ ಇದೆ. ಹೋಗಲಿ, ಸಂತೋಷ. ಸ್ವಾಮಿ ಶರಣಮಯ್ಯಪ್ಪ.
ಅಂದರೆ ದೇ
ಅದಾದಮೇಲೆ ಒಂದು ಸಡ್ ನಿರ್ಮಾಣ ಮಾಡಿದ್ರು. ಸಡ್ಡಲ್ಲಿ ಒಂದು ಸುಮಾರು ಒಂದು ಇನ್ನೂರೈವತ್ತು ಸ್ವಾಮಿ ಮಂಡಲ ಪೂಜೆ ಮತ್ತು ಜ್ಯೋತಿ ಪೂಜೆ, ಈ ಎರಡು ಕಾರ್ಯಕ್ರಮಗಳು ವರ್ಷದಲ್ಲಿ ಎರಡು ಭಾಗವಾಗಿ ಹಂತ ಹಂತವಾಗಿ ಮಾಡ್ಕೊಂಡು ಬರ್ತಾಯಿದ್ರು. ಅದೇ ರೀತಿಯಾಗಿ ಈಗ ಒಂದು ಮೂವತ್ತೈದು ವರ್ಷಗಳಿಂದ, ಮೂವತ್ತೈದು ನಲವತ್ತು ವರ್ಷಗಳೇ ಆಗಿದೆ ಸ್ವಾಮಿ. ಆ ಹಿನ್ನೆಲೆ ಹಿಂದೆ ನಮ್ಮ ಗುರುಗಳು ಗೊತ್ತು,
ಹೌದೌದು, ಮೂವತ್ತೈದು ನಲವತ್ತು ವರ್ಷಗಳ ಮಾತನ್ನ ವಿಚಾರವನ್ನ ಹೇಳ್ತಾ ಇದ್ರು.
ಹೌದು, ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹೌದು
ಅದರಲ್ಲಿ ಈಗ ಈ ಕನ್ಯಾಸ್ವಾಮಿಗಳಾದಂಥವ್ರು ಅನ್ನದಾಸೋಹ ಮಾಡ್ತಾರೆ, ಈ ಭಜನೆ ಪ್ರತಿದಿನ.
ಗುರುಗಳೇ, ಒಂದು ವಿಚಾರ, ಕನ್ಯಾಸ್ವಾಮಿಗಳು ಅದು ಹಣದಾಸೋಹ ಮಾಡ್ತಾರೆ ಅಂತಕ್ಕಂಥದ್ದು ವಿಶೇಷತೆ ಏನಿದೆ ಗುರುಗಳೇ?
ವಿಶೇಷತೆ ಅಂದರೆ ಮೊದಲನೇ ವರ್ಷ ಮಾಲೆ ಹಾಕಿದಂಥ ಸ್ವಾಮಿಗಳು ಅನ್ನದಾನ ಮಾಡಲೇಬೇಕು ಅಂತ ಒಂದು ಹಿರಿ ಗುರುಸ್ವಾಮಿಗಳು
ಅಂದ್ರೆ ಹಿರಿಯ ಗುರುಸ್ವಾಮಿಗಳು ಹೇಳಿರ್ತಕ್ಕಂಥ, ಅಂದ್ರೆ ಏನಾಗುತ್ತೆ, ಪ್ರಪಂಚದಾದ್ಯಂತ ಎಲ್ಲಾ ಒಂದು ರಾಜ್ಯಗಳಲ್ಲಿ ಅಯ್ಯಪ್ಪನ ಭಕ್ತಾದಿಗಳು ಇದ್ದಾರೆ ಕೂಡ.
ಹೇಳಿದ್ದನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ.
ಅಂದ್ರೆ ಆಚಾರ ವಿಚಾರಗಳು ಬೇರೆ ಆದ್ರೂ ಕೂಡ ದೇವರ ಭಕ್ತಿ ಕೂಡ ಒಂದೇ ಅಂತಕ್ಕಂಥ ವಿಚಾರವನ್ನ ನೀವು ಹೇಳಕ್ ಹೊರಟಿರ್ತಕ್ಕಂಥದ್ದು.
ಹೌದು ಹೌದು ಗುರು, ಹೌದು.
ಆ ಥರದ ವಿಚಾರವನ್ನ ಏನಪ್ಪಾ ಅಂತಂದ್ರೆ ಹೊಸಕೋಟೆಯಲ್ಲಿ ಕೂಡ ಇವತ್ತು ಕೂಡ ನಡೀತಾ ಇದೆ. ಮುಂದುವರಿಸಿ ಸ್ವಾಮಿ.
ಈಗ ಅದೇ ಥರನೇ ನಲವತ್ತು ದಿನ ಮಂಡಲ ಪೂಜೆ ನಡೆಯುತ್ತೆ, ಆಮೇಲೆ ಹದಿನಾಲ್ಕು ದಿನ ಜ್ಯೋತಿ ಪೂಜೆ ನಡೆಯುತ್ತೆ. ವರ್ಷ ವರ್ಷ ಪ್ರತಿದಿನ ಏಳು ಗಂಟೆಯಿಂದ ಒಂಬತ್ತು ಗಂಟೆ ತನಕ ಭಜನೆ ಇರುತ್ತೆ, ಪ್ರತಿದಿನ ಅನ್ನದಾನ ಇರುತ್ತೆ. ಸ ನೂರಾರು ಸ್ವಾಮಿಗಳು ಭಾಗವಹಿಸಿ ಆ ಸ್ವಾಮಿ ಕೃಪೆಗೆ ಪಾತ್ರರಾಗಿ ಹೋಗ್ತಾ ಇದ್ದಾರೆ ಸ್ವಾಮಿ.
ಧನ್ಯವಾದಗಳು ಗುರುಜಿ ನಾಗರಾಜ್ ಗುರುಸ್ವಾಮಿಗಳೇ.
ಅಯ್ಯಪ್ಪ ಸ್ವಾಮಿ ದೇವಾಲಯ, ಸರ್ ಎಂ ವಿ ಬಡಾವಣೆ, ಕಾಲೇಜು ರಸ್ತೆ, ಹೊಸಕೋಟೆ. ಹೊಸಕೋಟೆಯ ಹೃದಯ ಭಾಗದಲ್ಲಿರುವಂತಹ ಈ ದೇವಾಲಯವು ಸರಿಸುಮಾರು ಐವತ್ತರಿಂದ ಐವತ್ತೈದು ವರ್ಷಗಳ ಇತಿಹಾಸವನ್ನು ಹೊಂದಿರುತ್ತದೆ. ಸಾವಿರದ ಒಂಬೈನೂರ ಎಪ್ಪತ್ತರ ಸುಮಾರಿಗೆ ಕೆಲವೇ ಕೆಲವು ಮಂದಿ ಶಬರಿಮಲೆ ಯಾತ್ರೆಯನ್ನು ಕೈಗೊಂಡಂತಹ ಭಕ್ತಾದಿಗಳು ಇಂದು ಸಾವಿರಾರು ಸಂಖ್ಯೆಯಲ್ಲಿ ಶಬರಿಮಲೆಯ ಯಾತ್ರೆಯನ್ನು ಕೈಗೊಂಡು ಆ ಸ್ವಾಮಿಯ ದಿವ್ಯ ದರ್ಶನವನ್ನು ಪಡೆದು ತಮ್ಮ ಜೀವನವನ್ನು ಸಾರ್ಥಕಗೊಳಿಸಿಕೊಳ್ತಾ ಇದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತರ ಸುಮಾರಿನಲ್ಲಿ ಆರಂಭವಾದಂತಹ ಶಬರಿಮಲೆ ಯಾತ್ರೆಯು ದಾನಿಗಳ, ಮಹಾದಾನಿಗಳ, ಭಕ್ತಾದಿಗಳ ಭಕ್ತಾದಿಗಳ ಸಹಾಯದಿಂದ.
ಆನಂದದಿಂದ.